ಓಂ ನಮಃ ಶಿವಾಯ. ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ, ಶಿವ ಸ್ವಾಗತ, ಶುಭ ಸ್ವಾಗತ. ಆತ್ಮೀಯರೇ, ಭಗವಂತನೊಂದಿಗೆ ಮಾತನಾಡಬೇಕು. ಯಾರು ಭಗವಂತನೊಂದಿಗೆ ಮಾತನಾಡಬಹುದು? ಭಗವಂತನೊಂದಿಗೆ ಮಾತನಾಡಲಿಕ್ಕೆ ನಾವು ಯಾವೆಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕಾಗ್ತದೆ? ಮೊದಲು ನಾವು ಭಗವಂತನೊಂದಿಗೆ ಮಾತನಾಡಲು ಸಾಧ್ಯವೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಒತ್ತಂತ ವಿಡಿಯೋ ಇದಾಗಿರ್ತದೆ. ಆತ್ಮೀಯರೇ, ಭಗವಂತನನ್ನ ಯಾ ಎಲ್ಲರೂ ಕೂಡ ಮಾತನಾಡಿಸ್ಬೋದಾಗಿದೆ. ಭಗವಂತನನ್ನ ಎಲ್ಲರೂ ಕೂಡ ಮಾತನಾಡಿಸ್ಬೋದು. ಅವರು ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು, ಯಾವುದೇ ಪಂಗಡದವರಾಗಿರ್ಬೋದು, ಯಾವುದೇ ದೇಶದವರು ಕೂಡ ಆಗಿರ್ಬೋದು, ಯಾವುದೇ ಜನಾಂಗದವರು ಕೂಡ ಆಗಿರ್ಬೋದು, ವಿಶ್ವದ ಯಾವುದೇ ಮೂಲೆಯಲ್ಲೂ ಕೂಡ ಇರ್ಬೋದು. ಪ್ರತಿಯೊಬ್ಬರೂ ಕೂಡ ಭಗವಂತನೊಂದಿಗೆ ಮಾತನಾಡಬಹುದಾಗಿದೆ. ಮತ್ತು ಯಾರೆಲ್ಲರೂ ಕೂಡ ಅವರ ಸಾಂಗತ್ಯವನ್ನು ಬಯಸ್ತಾರೋ ಖಂಡಿತವಾಗ್ಲೂ ಕೂಡ ಅದು ಅವರಿಗೆ ಲಭ್ಯ ಆಗೇ ಆಗುತ್ತೆ. ಆದರೆ ಭಗವಂತನನ್ನ ಅಥವಾ ಭಗವಂತನೊಂದಿಗೆ ಮಾತನಾಡಲಿಕ್ಕೆ ಇದೇ ಧರ್ಮದಲ್ಲಿ ಜನ್ಮವನ್ನು ಪಡೆದಿರ್ಬೇಕನ್ನುವಂಥ ಯಾವುದೇ ಕಟ್ಟಳೆಗಳು ಕೂಡ ಇಲ್ಲ. ಒಂದ್ ವೇಳೆ ಯಾರಾದ್ರೂ ಭಗವಂತನೊಂದಿಗೆ ಮಾತನಾಡಬೇಕಂದ್ರೆ ಈ ಧರ್ಮದಲ್ಲಿ ಮಾತ್ರ ಇರಬೇಕು ಅನ್ನುವಂತಹ ಕಟ್ಟಳೆಗಳನ್ನು ಹೊರಡಿಸಿದ್ರೆ ಅದು ತಪ್ಪು. ಆ ರೀತಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಭಗವಂತ ಸರ್ವ ಆತ್ಮರ ಏಕೈಕ ತಂದೆ. ಎಲ್ಲರಿಗೂ ಕೂಡ ಅವನನ್ನ ನಂಬತಕ್ಕಂಥವ್ರಿಗೂ ಅವನೇ ತಂದೆ, ನಂಬದೇ ಇರ್ತಕ್ಕಂಥವ್ರಿಗೂ ಅವನೇ ತಂದೆ, ಪಾವನರಿಗೂ ಅವನೇ ತಂದೆ, ಪತಿತರಿಗೂ ಅವನೇ ತಂದೆ, ಕ್ರೂರಿಗಳಿಗೂ ಅವನೇ ತಂದೆ, ಶಿಷ್ಟರಿಗೂ ಕೂಡ ಅವನೇ ತಂದೆ ಆಗಿದ್ದಾನೆ. ಪ್ರತಿಯೊಬ್ಬರಿಗೂ ಕೂಡ ತಂದೆ ಆ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದ ಯಾರು ಬೇಕಾದರೂ ಅವನೊಂದಿಗೆ ಮಾತನಾಡಬಹುದಾಗಿದೆ. ಯಾರು ಬಹಳಷ್ಟು ದುಃಖಿಗಳಾಗಿ ನನ್ನ ಈ ಒಂದು ಗೋಳನ್ನ ಯಾರು ಕೂಡ ಕೇಳ್ತಾ ಇಲ್ಲ ಅಂತೇಳ್ಬಿಟ್ಟು ಯಾರ ಮನಸ್ಸಿನಲ್ಲಾದ್ರೂ ಇತ್ತು ಅಂದ್ರೆ ಅದನ್ನ ಖಂಡಿತವಾಗ್ಲೂ ಕೂಡ ನೀವು ನಿಮ್ಮ ಮನಸ್ಸಿನಿಂದ ತೆಗೆದು ಹಾಕ್ಬಿಡಿ. ನಾನು ಜೀವನದಲ್ಲಿ ಸಾಕಷ್ಟು ಬೆಂದು ಬಿಟ್ಟಿದ್ದೀನಿ, ಗಂಡನನ್ನ ಕಳ್ಕೊಂಡಿದ್ದೀನಿ, ಅಥವಾ ಹೆಂಡತಿಯನ್ನ ಕಳ್ಕೊಂಡಿದ್ದೀನಿ, ಮಕ್ಕಳನ್ನ ಕಳ್ಕೊಂಡಿದ್ದೀನಿ, ಅಥವಾ ಎಲ್ಲರೂ ಕೂಡ ನನಗೆ ಶಾಪವನ್ನೇ ಹಾಕ್ತಾರೆ, ನನ್ನ ಕಷ್ಟಗಳಿಗೆ ಯಾರು ಕೂಡ ಸ್ಪಂದಿಸ್ತಾನೆ ಇಲ್ಲ, ಈ ಒಂದು ಜೀವದ ಮಾತನ್ನ ಕೇಳ್ತಕ್ಕಂಥವ್ರು ಯಾರಾದ್ರೂ ಈ ಜಗತ್ತಿನಲ್ಲಿ ಇದ್ದಾರಾ, ನನಗೆ ಯಾಕೆ ಈ ಒಂದು ಜೀವನ ಬೇಕು, ಬದುಕು ಬೇಕು ಅನ್ನುವಂಥದ್ದಾಗಿ ಬಹಳಷ್ಟು ಜನ ಯೋಚನೆ ಮಾಡ್ತಿರ್ತಾರೆ, ಚಿಂತಿತರಾಗಿರ್ತಾರೆ. ಅವ್ರು ಯಾರು ಕೂಡ ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ಗೋ ಗೋಜಲುಗಳನ್ನ, ನಿಮ್ಮ ಗೊಂದಲಗಳನ್ನ, ನಿಮ್ಮ ಮನಸ್ಸಿನ ದುಃಖವನ್ನ, ನೋವನ್ನ, ಹತಾಶೆಯನ್ನ ಖಂಡಿತವಾಗ್ಲೂ ಕೂಡ ಕೇಳಲಿಕ್ಕೆ ಭಗವಂತ ಇದ್ದಾನೆ. ಅವನು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೇಳ್ತಾನೆ ಮತ್ತು ಆ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಕೂಡ ನೀಡ್ತಾನೆ.
ಅವನೊಂದಿಗೆ ಎಲ್ಲರೂ ಕೂಡ ಮಾತನಾಡಬಹುದಾಗಿದೆ. ಆದರೆ ಮಾತನಾಡಲಿಕ್ಕೆ ಕೆಲವೊಂದು ನಿಯಮಗಳು ಇದ್ದಾವೆ. ಆ ನಿಯಮಗಳನ್ನ ನಾವು ಪರಿಪಾಲನೆ ಮಾಡಲೇಬೇಕಾಗ್ತದೆ. ಏನು ನಿಯಮಗಳನ್ನ ಪರಿಪಾಲನೆ ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಮೂರು ವಿಚಾರಗಳನ್ನ ನಾವು ಬಹಳ ಸ್ಪಷ್ಟವಾಗಿ ನಮ್ಮ ತಲೆ ಒಳಗಡೆ ಇಟ್ಕೊಳ್ಳೇಬೇಕು. ಯಾವುದೂ ಇಲ್ಲ ಅಂತ ಹೇಳಿದ್ರು ಕೂಡ ಮೂರು ವಿಚಾರಗಳನ್ನ ನಮ್ಮ ಬುದ್ಧಿಯಲ್ಲಿ ಇಟ್ಕೊಳ್ಳೇಬೇಕಾಗ್ತದೆ. ಈ ವಿಚಾರಗಳನ್ನು ಹೇಳೋದಕ್ಕಿಂತ ಮುಂಚಿತವಾಗಿ ಒಬ್ಬ ಕುರಿ ಕಾಯ್ತಕ್ಕಂಥವನು ಒಬ್ಬ ಕುರಿ ಕಾಯ್ತಕ್ಕಂಥವನು ಏನ್ ಮಾಡಿದ ಅಂತ ಹೇಳಿದ್ರೆ, ತನ್ನ ಕುರಿಯನ್ನ ಮೇಯಿಸ್ಬೇಕು ಅಂತ ಕರ್ಕೊಂಡು ಹೋಗಿದ್ದ. ಕಾಡಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಆಕಸ್ಮಿಕವಾಗಿ ಒಂದು ಹುಲಿ ಮರಿ ಕೂಡ ಅವನಿಗೆ ಸಿಕ್ಬಿಡ್ತದೆ. ಹುಲಿ ಮರಿ ಸಿಕ್ಕಂತ ಸಂದರ್ಭದಲ್ಲಿ ಮೇಕೆಗಳ ಜೊತೆಗೆ ಅದನ್ನು ಕೂಡ ಕರ್ಕೊಂಡು ಬರ್ತಾನೆ. ಆ ಮೇಕೆಗಳ ಜೊತೆಗಿದ್ದು ಇದ್ದು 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 ಆ ಹುಲಿ ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ತನ್ನ ಮೂಲ ಸಂಸ್ಕಾರವನ್ನೇ ಮರೆತು ಬಿಡ್ತದೆ. ತನ್ನ ಮೂಲ ಸಂಸ್ಕಾರವನ್ನೇ ಮರೆತಂತಹ ಹುಲಿ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅದು ಕೂಡ ಕುರಿ ರೀತಿಯಲ್ಲಿ ಬೆಳೀತಾ ಹೋಗ್ತದೆ. ಹೀಗೆ ಒಂದು ದಿವಸ ಬೆಳೀತಾ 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 ಏನಾಯ್ತು, ಯಾವುದೋ ಒಂದು ಇನ್ನೊಂದು ಹುಲಿ ಬಂದ್ಬಿಡ್ತದೆ. ಹುಲಿ ಬಂದ್ಬಿಡ್ತು, ಓ ಇಲ್ಲಿ ಒಂದು ಹುಲಿ ಇದೆಯಲ್ಲ ಅಂತೇಳಿ ಎಲ್ಲ ಕುರಿಗಳು ಓಡಿ ಹೋದ ಹಾಗೆ ಈ ಒಂದು ಹುಲಿನೂ ಕೂಡ ಅದ್ರ ಜೊತೆಗೆ ಓಡೋಗ್ಲಿಕ್ಕೆ ಪ್ರಾರಂಭ ಮಾಡ್ಬಿಡ್ತದೆ. ಎಲ್ಲ ಕುರಿಗಳ ಜೊತೆಗೆ ಈ ಹುಲಿನೂ ಕೂಡ ಓಡಾಗ್ಬಿಡ್ತದೆ. ಆಗ ಆ ಹುಲಿ ಹೇಳ್ತದೆ, ನೀನ್ ಯಾಕೆ ಎದುರು ಓಡೋಗ್ತಾ ಇದೀಯಾ, ನೀನು ನಂತರನೇ ಇದೀಯಾ, ನೀನು ಬಹಳ ಧೈರ್ಯಶಾಲಿ, ನೀನು ನೀನು ಇವರುಗಳ ಜೊತೆಗಿದೆಯಲ್ಲ, ನೀನು ಈ ಪುಕ್ಕುಲ್ರ ಜೊತೆಗಿದೆಯಲ್ಲ ನೀನು, ಹಾಗೆಲ್ಲ ಹೇಳ್ತದೆ. ಹೌದಾ, ಅದು ಹೇಗೆ ಅಂತ ಹೇಳಿದಾಗ ಇದರ ಎಲ್ಲ ವೃತ್ತಾಂತವನ್ನು ಹೇಳ್ತಾ ಹೋಗ್ತದೆ. ಕೃಷ್ಣ ಕರ್ಣನಿಗೆ ತನ್ನ ವೃತ್ತಾಂತವನ್ನ ಹೇಳಿದಾಗ ಯಾವ ಬದಲಾವಣೆಗಳಾಗ್ತದೋ ಅಂಥ ಬದಲಾವಣೆಗಳು ಇಲ್ಲೂ ಕೂಡ ಆಗುತ್ತೆ. ಆಗ ಹೌದಲ್ಲ, ನಾನೊಬ್ಬ ಶಕ್ತಿಶಾಲಿ ನಾನು ಅನ್ನುವಂಥ ಒಂದು ಮನವರಿಕೆ ಅದಕ್ಕಾಗತ್ತೆ. ಯಾಕೆ ಈ ವಿಚಾರವನ್ನ ನಾನು ಹೇಳಿದೆ ಅಂತಂದ್ರೆ, ಇಲ್ಲಿ ನಾವು ಕೂಡ ನಾವು ಯಾರು ಅನ್ನೋದನ್ನ ಮರೆತು ಬಿಟ್ಟಿದ್ದೀವಿ. ಈ ದೇಹ ಅನ್ನುವಂಥ ಪೋಷಾಕನ ಧರಿಸಿ ಬಂದಿರತಕ್ಕಂಥ ನಾವುಗಳು ಈ ದೇಹವೇ ನಾನು, ಈ ದೇಹವೇ ನಾನು ಅನ್ನುವಂಥದ್ದಾಗಿ ಬಂದ್ಬಿಟ್ಟಿದ್ದೀವಿ. ಈ ದೇಹವೇ ನಾನಾಗಿದ್ದೀನಿ, ಈ ದೇಹ ಯಾವ ಧರ್ಮದಲ್ಲಿ ಇದೆ, ಆ ಧರ್ಮದ ಗ್ರಂಥ ಯಾವುದು, ಆ ಗ್ರಂಥ ಏನ್ ಹೇಳ್ತದೆ, ಯಾವುದೇ ಧರ್ಮ ಆಗಿರ್ಬೋದು ಅದು, ಅಷ್ಟಕ್ಕೆ ಮಾತ್ರ ಏನಾಗಿದ್ದೀವಿ ನಾವು ಸೀಮಿತರಾಗ್ಬಿಟ್ಟಿದ್ದೀವಿ. ಆದ್ರೆ ಇದರ ಆಚೆಗೂ ನನ್ನ ಶಕ್ತಿಗಳಿದ್ದಾವೆ, ಇದರ ಆಚೆಗೂ ಮೂಲ ಶಕ್ತಿಗಳಿದ್ದಾವೆ ಅನ್ನೋದನ್ನ ನಾವು ಮರೆತು ಬಿಟ್ಟಿದ್ದೀವಿ. ಇದನ್ನ ಮನವರಿಕೆ ಮಾಡ್ಲಿಕ್ಕೋಸ್ಕರನೇ ಪರಮಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಈ ಭೂಮಿಗೆ ಅವತರಿಸಿ ಬಂದು ಈ ಒಂದು ಜ್ಞಾನವನ್ನ ಕೊಡ್ತಾ ಇದ್ದಾರೆ ನಮಗೆ. ಆ ಮೂರು ವಿಚಾರಗಳು ಯಾವುದನ್ನ ನಾವು ಸ್ಪಷ್ಟವಾಗಿ ಇಟ್ಟುಕೊಂಡಾಗ ಭಗವಂತನೊಂದಿಗೆ ಮಾತನಾಡ್ಲಿಕ್ಕೆ ಈಸಿ ಆಗುತ್ತೆ. ಭಗವಂತನೊಂದಿಗೆ ಬಹಳಷ್ಟು ಸಾಂಗತ್ಯವನ್ನು ನಾವು ಪಡ್ಕೊಳ್ಬಹುದು ಅನ್ನೋದಕ್ಕೆ ಈ ಮೂರು ಮಾತುಗಳು ಭಗವಂತ ಹೇಳಿರ್ತಕ್ಕಂಥ ಮಾತುಗಳು. ಮೊದಲನೇ ಮಾತು ಯಾವುದಪ್ಪ ಅಂತಂದ್ರೆ, ನಾನು ಈ ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ ಅನ್ನುವಂಥದ್ರ ಒಂದು ಸ್ಪಷ್ಟತೆ ಇರಬೇಕಾಗ್ತದೆ. ನಾನು ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ. ಕೇವಲ ನಾನು ಆತ್ಮನಾಗಿದ್ದೇನೆ ಅನ್ನುವಂಥದ್ದಾಗಿ ಪದಗಳಲ್ಲಿ ಮಾತ್ರ ಹೇಳ್ತಕ್ಕಂಥದ್ದು ಅಲ್ಲ, ಅದನ್ನು ಅನುಭವಿಸ್ಬೇಕಾಗ್ತದೆ, ಅನುಭವದಲ್ಲಿ ತರಬೇಕಾಗ್ತದೆ, ಅನುಭವದಲ್ಲಿ ಕೂಡ ತರಬೇಕಾಗ್ತದೆ. ನಾನು ಆತ್ಮನಾಗಿದ್ದೇನೆ, ನಾನು ಈ ದೇಹ ಅಲ್ಲ. ಈ ದೇಹದ ಒಳಗಡೆಗೆ ಎರಡು ಹುಬ್ಬುಗಳ ನಡುವೆ ವಿರಾಜಮಾನವಾಗಿ ಸ್ಥಿತನಾಗಿರ್ತಕ್ಕಂಥ ಆತ್ಮನಾಗಿದ್ದೇನೆ. ಭ್ರುಕುಟಿ ಕುಟೀರದಲ್ಲಿ ನಾನು ಆತ್ಮನಿದ್ದೇನೆ, ಆತ್ಮ ಜ್ಯೋತಿಯಾಗಿದ್ದೇನೆ. ಶರೀರ ನಾನಲ್ಲ, ಶರೀರ ನನ್ನದು, ಶರೀರ ನಾನಲ್ಲ, ಶರೀರದ ಒಡೆಯ ನಾನಾಗಿದ್ದೇನೆ ಅನ್ನುವಂಥ ಒಂದು ಸ್ಪಷ್ಟತೆ ನನಗಿರಬೇಕಾಗ್ತದೆ. ಇದು ಮೊದಲನೇ ಮಾತು. ನಾನು ಆತ್ಮ, I am a tiny point of light ಅಂತ ಹೇಳ್ಬಿಟ್ಟು ಅನ್ಕೊಳ್ಬೇಕಾಗ್ತದೆ. ಅನ್ಕೊಳ್ಬೇಕಾಗ್ತದೆ ಅಂದ್ರೆ ವಾಸ್ತವಿಕತೆಯನ್ನು ತಿಳಿದುಕೊಳ್ಬೇಕಾಗ್ತದೆ. ಅದೇ ವಾಸ್ತವಾಗಿದೆ. ನಾನು ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ. ನಾನು ವಿರಾಜಮಾನನಾಗಿ ತಾಯಿಯ ಗರ್ಭದಲ್ಲಿ, ಆ ನನ್ನ ತಾಯಿಯ ಗರ್ಭದಲ್ಲಿ ಈ ದೇಹ ಅನ್ನುವಂಥದ್ದು ನಾಲ್ಕರಿಂದ ಐದು ತಿಂಗಳ ಭ್ರೂಣಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನು ಆತ್ಮ ದೇಹವನ್ನು ಪ್ರವೇಶ ಮಾಡಿ ಈ ಹೈಪೋಥಲಮಸ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಅನ್ನ ನಡುವೆ ವಿರಾಜಮಾನನಾಗಿ ನಾನು ಸ್ಥಿತನಾಗಿದ್ದೇನೆ. ನಾನು ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ. ನನಗೆ ಸಾವಿಲ್ಲ, ನಾನು ಜನನ ಮರಣ ಚಕ್ರದಲ್ಲಿ ಬರ್ತೇನೆ ಅನ್ನುವಂತಹ ಒಂದು ಸ್ಮೃತಿ ಅನ್ನುವಂಥದ್ದು ನಮಗೆ ಇರಬೇಕಾಗ್ತದೆ. ನಾನು ಆತ್ಮ, ನನ್ನ ಗುಣಗಳಾಗಿದ್ದಾವೆ ಶಾಂತಿ, ಶಾಂತಿಯೇ ನನ್ನ ಸ್ವಧರ್ಮ ಆಗಿದೆ. ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಜೈನ್ ಆಗಲಿ, ಪಾರ್ಸಿಕ್ ಆಗಲಿ, ಇದು ಯಾವುದು ಕೂಡ ಅಲ್ಲ. ಅದು ನಾವು ನಂತರ ಮಾಡಿಕೊಂಡಿರುವಂಥದ್ದು. ಅದೆಲ್ಲದಕ್ಕಿಂತ ಒಂದು ದೊಡ್ಡ ಧರ್ಮ ಇದೆ, ಅದೇ ಶಾಂತಿಯ ಧರ್ಮ ಅಂತ. ನಾನು ಆತ್ಮ ಶಾಂತಿ ಸ್ವರೂಪನಾಗಿದ್ದೇನೆ. ಇದು ಹಿಂದೂಗಳಿಗೂ, ಮುಸ್ಲಿಮರಿಗೂ, ಕ್ರಿಶ್ಚಿಯನ್ರಿಗೂ, ಎಲ್ಲ ದೇಶದವ್ರಿಗೂ ಕೂಡ ಎಲ್ಲ ದೇಶದವ್ರಿಗೂ ಕೂಡ ಅನ್ವಯವಾಗ್ತದೆ. ಯಾಕಂದ್ರೆ ಎಲ್ಲರೂ ಕೂಡ ಭಗವಂತನ ಮಕ್ಕಳಾಗಿದ್ದಾರೆ. ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವು ಪಾತ್ರ ಮಾಡ್ತಾ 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 ನಾವು ಯಾರು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀವಿ. ಒಂದಷ್ಟು ಜನ್ಮಗಳ ಜನ್ಮಗಳು ನಾವು ಹಿಂದೂ ಆಗಿ, ಒಂದಷ್ಟು ಜನ್ಮಗಳು ಕ್ರಿಶ್ಚಿಯನ್ ಆಗಿ, ಒಂದಷ್ಟು ಜನ್ಮಗಳು ಮುಸ್ಲಿಂ ಆಗಿ ಕೂಡ ಬಂದಿರುವಂಥ ಸಾಧ್ಯತೆಗಳಿದ್ದಾವೆ. ಈ ಜನ್ಮದಲ್ಲೇ ದೇಹದಲ್ಲಿ ಇದ್ದಂಥ ಸಂದರ್ಭದಲ್ಲೇ ನಾವೇನ್ ಮಾಡ್ತೀವಿ, ಬೇರೊಂದು ಧರ್ಮಕ್ಕೆ ವರ್ಗಾವಣೆಯಾಗಿ ಹೋಗ್ಬಿಡ್ತೀವಿ. ನಾವು ಮತಾಂತರ ಅಂತಕ್ಕಂಥದ್ದು ನಾವು ಆಗ್ತೀವಿ. ಆದರೆ ಈಗ ಅದು ಯಾವುದರ ಅವಶ್ಯಕತೆ ಇಲ್ಲ, ಅವಶ್ಯಕತೆಯೂ ಕೂಡ ಇಲ್ಲ. ನಿಜವಾದ ಧರ್ಮ ಅಂತಕ್ಕಂಥದ್ದನ್ನು ಶಾಂತಿ ಧರ್ಮ. ನನ್ನ ಆತ್ಮ ಶಾಂತಿ ಧರ್ಮ, ಶಾಂತಿ ಸ್ವರೂಪನಾಗಿದ್ದೇನೆ, ಪ್ರೇಮ ಸ್ವರೂಪನಾಗಿದ್ದೇನೆ, ಆನಂದ ಸ್ವರೂಪನಾಗಿದ್ದೇನೆ, ಶಕ್ತಿ ಸ್ವರೂಪನಾಗಿದ್ದೇನೆ, ಜ್ಞಾನ ಸ್ವರೂಪನಾಗಿದ್ದೇನೆ, ಪವಿತ್ರತಾ ಸ್ವರೂಪನಾಗಿದ್ದೇನೆ. ಇವು ನನ್ನ ಆತ್ಮದ ಮೂಲ ಗುಣಗಳಾಗಿದ್ದಾವೆ. ಇದನ್ನು ನಾನು ಚೆನ್ನಾಗಿ ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಾನು ಆತ್ಮನಾಗಿದ್ದೇನೆ, ನಾನು ಎಲ್ಲವನ್ನು ಕೂಡ ನೋಡ್ತೀನಲ್ಲ, ಈ ನೋಡ್ತಕ್ಕಂಥದ್ದು ಕಣ್ಣುಗಳು ನೋಡ್ತಾ ಇದ್ದಾವೆ ಇಲ್ಲ, ಕಣ್ಣುಗಳ ಮೂಲಕ ಆತ್ಮನಾಗಿರ್ತಕ್ಕಂಥ ನಾನು ನೋಡ್ತಾ ಇದ್ದೇನೆ. ನಾನು ಆತ್ಮ ಇಲ್ಲಿದ್ದೇನೆ, ನನಗೆ ಇವೆರಡು ಕೂಡ ಕಿಟಕಿಗಳಿದ್ದಾಗೆ. ಕಿಟಕಿಗಳ ಮೂಲಕ ಪ್ರಪಂಚದಲ್ಲಿ ಏನೇನು ನಡೆಯುತ್ತೋ ಅದೆಲ್ಲವನ್ನು ಕೂಡ ನೋಡ್ತೀನಿ ನಾನು. ನಾನು ಆತ್ಮನಾಗಿದ್ದೇನೆ.
ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಯಾರಾದರೂ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಳ್ಳಿಕ್ಕೆ ಎರಡು ಟೆಲಿಫೋನ್ ರಿಸೀವರ್ಸ್ಗಳನ್ನು ಇದ್ದಾವೆ ಈ ದೇಹಕ್ಕೆ, ಇದ್ರ ಮುಖಾಂತರ ಕೇಳಿಸ್ಕೊಳ್ತೀನಿ ನಾನು. ಮತ್ತೆ ಮಾತಾಡಬೇಕಲ್ವ, ಈ ಆತ್ಮ ಯಾರೊಂದಿಗಾದ್ರೂ ಮಾತಾಡಬೇಕು ಅಂದ್ರೆ ಒಂದು ಇನ್ಸ್ಟ್ರೂಮೆಂಟ್ ಬೇಕಲ್ವ, ಅದಕ್ಕೆ ಈ ಒಂದು ಸ್ಪೀಕರ್ ಇದೆ. ಬೈ ಬರ್ತ್ ಈ ಜನ್ಮವನ್ನು ಪಡಿತಿದ್ದಂಕ್ಲೇನೆ ನನಗೆ ಈ ಒಂದು ಸ್ಪೀಕರ್ ಸಿಕ್ಬಿಟ್ಟಿದೆ. ಕೆಲವು ಮೈಕ್ಗಳು ಬೆಳಗ್ಗೆ ಆನ್ ಆಯ್ತಂದ್ರೆ ರಾತ್ರಿ ಮಲಗಿದಾಗಲೇ ಆಫ್ ಆಗೋದು, ಅಲ್ಲಿ ತನಕ ಸುಮ್ಮನೆ ಮಾತಾಡ್ತಾನೆ ಇರ್ತದೆ. ಅದೆಲ್ಲ ಸಂಸ್ಕಾರಕ್ಕೆ, ಆ ಆತ್ಮದ ಸಂಸ್ಕಾರ ಅದಾಗಿರ್ತದೆ ಅಲ್ವೇ. ನಾನು ಆತ್ಮ ಆಗಿದ್ದೇನೆ, ಇದು ಮೊದಲನೇ ಮಾತು. ಇನ್ನು ಬಹಳ ಆಳವಾಗಿ ಹೋಗ್ತಕ್ಕಂಥದ್ದಿದೆ, ಮುಂದಿನ ಸಂಚಿಕೆಗಳಲ್ಲಿ ಆಳವಾಗಿ ಇನ್ನೂ ವಿಚಾರಗಳನ್ನು ನೋಡ್ತಾ ಹೋಗೋಣ. ಇದು ಮೊದಲನೇ ಮಾತು. ಎರಡನೇ ಮಾತು ಏನಪ್ಪ ಅಂತಂದ್ರೆ, ನಾನು ಆತ್ಮ, ನನ್ನ ತಂದೆ ಯಾರು? ಮೇ ಕೌನ್ ಗೊತ್ತಾಯ್ತು, ಈಗ ಮೇರಾ ಕೌನ್ ಯಾರಪ್ಪ ಅಂತಂದ್ರೆ ಹೂ ಆಮ್ I ಆಯ್ತು, ಬಟ್ who is main ಗೊತ್ತಾಗ್ಬೇಕಲ್ವಾ. ನಾನು ಯಾರು? ಆತ್ಮನಾಗಿದ್ದೇನೆ. ನನ್ನವರು ಯಾರು? ಪರಮಾತ್ಮ. ಈ ಜಗತ್ತಿನಲ್ಲಿ ನನ್ನವರು ಅಂತ ಯಾರಾದ್ರೂ ಇದ್ರೆ ಪರಮಾತ್ಮ ಒಬ್ಬನೇ. ಏನು ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ನನ್ನವರೇ, ಅವರೆಲ್ಲರೂ ಕೂಡ ನನ್ನ ಸಹೋದರರಾಗಿದ್ದಾರೆ. ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವೆಲ್ಲರೂ ಕೂಡ ವೈವಿಧ್ಯಮವಾಗಿರುವಂಥ ಪೋಷಾಕನ್ನು ಧರಿಸಿ ಇಲ್ಲಿ ರಂಗಮಂಚದ ಮೇಲೆ ಪಾತ್ರವಿನಯ ಮಾಡ್ಲಿಕ್ಕೆ ಬಂದಿದ್ದೀವಿ. ಮಾಡ್ತಾ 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 ಇದೊಂದು ಸೃಷ್ಟಿ ನಾಟಕ ರಂಗಮಂಚ ಅನ್ನೋದನ್ನೇ ಮರೆತು ಬಿಟ್ಟಿದ್ದೀವಿ ನಾವುಗಳು. ಇದೇ ಸತ್ಯ ಅನ್ನುವಂಥದ್ದಾಗಿ ಹೇಳಿದ್ದೀವಿ, ಇದೇ ರಿಯಲ್ ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದ್ದೀವಿ. ಇಲ್ಲ, ಇದು ರೀಲು. ರಿಯಲ್ ಏನಪ್ಪ ಅಂದ್ರೆ ನಾನು ಆತ್ಮ ಅಂತಕ್ಕಂಥದ್ದು ರಿಯಲ್. ನನ್ನ ತಂದೆ ಪರಮಾತ್ಮ. ಆ ಪರಮಾತ್ಮ ಎಲ್ಲಿದ್ದಾರೆ? ಪರಮಧಾಮದಲ್ಲಿದ್ದೇವೆ. ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತೀವಲ್ಲ ನಾವು, ನಮ್ಮ ಮನೆ ಅಲ್ಲಿದೆ, ಇಲ್ಲಿಗೆ ಬಂದೆ ಸುಮ್ಮನೆ ಅಂತ ನಾವು ಹೇಳ್ತೀವಲ್ಲ, ನಮ್ಮ ಮನೆ ಮೇಲ್ಭಾಗದಲ್ಲಿದೆ. ಅದಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಮೇಲೂರನ್ನು ನೋಡ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳ್ತೇವೆ. ಅಲ್ಲಿಗೆ ನಾನು ಆತ್ಮ, ನನ್ನ ತಂದೆ ಪರಮಾತ್ಮ. ಅವನು ಹೇಗಿದ್ದಾನೆ? ಅವನು ನನ್ನ ಹಾಗೆ ಇದ್ದಾನೆ. ನನ್ನ ಆತ್ಮ ಅಲ್ವಾ, ಅವನು ನನ್ನ ಹಾಗೆ ಇದ್ದಾನೆ. ಅವನು ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದಾನೆ. ಅವನು ಕೂಡ ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದಾನೆ. ಆದರೆ ಜನನ ಮರಣ ಚಕ್ರದಲ್ಲಿ ಬರೋದಿಲ್ಲ, ಜನ್ಮಗಳನ್ನು ಪಡೆದುಕೊಳ್ಳೋದಿಲ್ಲ, ತಾಯಿಯ ಗರ್ಭದಲ್ಲಿ ಅವನು ಬರೋದಿಲ್ಲ, ಶರೀರವನ್ನು ನಮ್ಮ ರೀತಿಯಾಗಿರ್ತಕ್ಕಂಥ ಶರೀರವನ್ನು ಧಾರಣೆ ಮಾಡಿಕೊಳ್ಳೋದಿಲ್ಲ. ಅವನು ಅಕಾಯನಾಗಿದ್ದಾನೆ, ಅಯೋನಿಜನಾಗಿದ್ದಾನೆ, ಅಜನ್ಮನಾಗಿದ್ದಾನೆ, ಅವಿಚ್ಛಿನ್ನನಾಗಿದ್ದಾನೆ. ಅನೇಕ ಮಹಿಮೆಗಳು ಬರ್ತದೆ, ಅದನ್ನು ಚರ್ಚೆ ಮಾಡೋಣಂತೆ. ಅವನು ಪರಮಾತ್ಮ ಎಲ್ಲಿದ್ದಾನೆ ಅಂತಂದ್ರೆ ಮೇಲ್ಭಾಗದಲ್ಲಿ, ಅಲ್ಲಿ ಪರಮಧಾಮ ಅಂತ ಹೇಳ್ತಾ ಇದ್ದೀವಿ. ಮುಸ್ಲಿಮರು ಕೂಡ ಏನಪ್ಪ ಅಂತಂದ್ರೆ ಅಲ್ಲಾನಿಗೆ ನಮಸ್ಕಾರ ಮಾಡುವಂಥ ಸಂದರ್ಭದಲ್ಲಿ, ನಮಾಜ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೇಲ್ಭಾಗಕ್ಕೆ ನೋಡ್ತಾರೆ. ಅವರಿಗೆ ಗೊತ್ತೆ ಅಲ್ಲ ಊಪರ್ ಮೇಲ್ಭಾಗದಲ್ಲಿದ್ದಾರೆ. ಕ್ರಿಶ್ಚಿಯನ್ರು ಕೂಡ ಪರಲೋಕದಲ್ಲಿರುವ ನನ್ನ ತಂದೆಯೇ ಇಂದಿನ ಆಹಾರವನ್ನು ನೀಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಅರ್ಪಣೆ ಮಾಡ್ತಾರಲ್ಲ, ಪರಲೋಕ ಮೇಲೆ.
ಪರಲೋಕ ಇದು ಇಹಲೋಕ ಇದೆ, ಅದು ಮೇಲಿಂದ ಪರಲೋಕ. ಪರಲೋಕ ಆಕ್ಚುಲಿ ಅದು ನಮ್ಮ ಲೋಕ, ಆತ್ಮಗಳ ಲೋಕ, ನಿರ್ವಾಣಧಾಮ, ಮುಕ್ತಿಧಾಮ ಅಂತಲೂ ಕೂಡ ಹೇಳ್ತೀವಿ ನಾವು. ಅದು ಅದು ಪರಮಧಾಮ, ಹೊಂಬಣ್ಣದಿಂದ ಕೂಡಿರ್ತಕ್ಕಂಥ ಪರಮಧಾಮ. ಪರಮಾತ್ಮ ಯಾರು, ಎಲ್ಲಿದ್ದಾನೆ, ಅದ್ರ ಬಗ್ಗೆ ಇನ್ನೂ ವಿಶೇಷವಾಗಿರ್ತಕ್ಕಂತಹ ಲಕ್ಷಣಗಳನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣಂತೆ. ಇದು ಎರಡನೇ ಮಾತು, ನಾನು ಆತ್ಮ ಮೊದಲನೇ ಮಾತು. ಎರಡನೇ ಮಾತು ನನ್ನ ತಂದೆ ಪರಮಾತ್ಮ. ಅವನಿಗೆ ಶಿವ ಅನ್ರಿ, ಅಲ್ಲ ಅನ್ನಿ, ಗಾಡ್ ಅನ್ನಿ, ಏನಾದರೂ ಹೇಳಿ, ಆದರೆ ಅವನು ಒಬ್ಬನೇ ಇರುವಂಥದ್ದು. ಕ್ರಿಶ್ಚಿಯನ್ರಿಗೊಬ್ಬರು, ಮುಸ್ಲಿಮರಿಗೊಬ್ಬರು, ಹಿಂದೂಗಳಿಗೊಬ್ಬರು ಅಂತ ಇಲ್ಲ, ಎಲ್ಲರಿಗೂ ಕೂಡ ಒಬ್ಬನೇ ಆಗಿದ್ದಾನೆ. ಆದರೆ ನಾವು ಬೇರೆ ಬೇರೆ ಮಾರ್ಗಗಳ ಮೂಲಕವಾಗಿ ಅವನನ್ನು ನೆನಪು ಮಾಡ್ತೀವಿ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ. ಮೂರನೇ ಮಾತೇನು? ಇದು ಒಂದು ಸೃಷ್ಟಿ ನಾಟಕ ರಂಗಮಂಚ. ಆ ಮೂರನೇ ಮಾತು ನೆನ್ಪಿಟ್ಕೊ, ಇದು ಸೃಷ್ಟಿ ನಾಟಕ ರಂಗಮಂಚ. ಜನನ ಮರಣ ಚಕ್ರದಲ್ಲಿ ನಾವೆಲ್ಲ ಬರ್ತಾ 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 ನಾವು ಯಾರು ಅನ್ನೋದನ್ನು ಮರ್ತು ಬಿಟ್ಟಿದ್ದೀವಿ. ಇದು ಸೃಷ್ಟಿ ನಾಟಕ ಇದೆ, ಇದು ರೀಲ್, ಇದು ಇದು ರಿಯಲ್ ಅಲ್ಲ. ಇದು ನಮ್ಮ ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳ ಆಧಾರದ ಮೇಲೆ ಮುಂದಿನ ಜನ್ಮವನ್ನು ಪಡೆದುಕೊಂಡ್ಬಿಟ್ಟು ನಾವೇನು ಮಾಡ್ತೀವಿ, ನಮ್ಮ ಪಾತ್ರವನ್ನು ಅಭಿನಯ ಮಾಡ್ತಾ ಬರ್ತಾ ಇದೀವಿ. ಈ ಮಾತುಗಳನ್ನು ಸ್ಪಷ್ಟವಾಗಿ ನೆನಪಿಟ್ಕೊಳ್ಬೇಕು. ಇದಕ್ಕೂ ಮುಂಚೆ ನಮಗೆ ಗೊತ್ತಿರಲಿಲ್ಲ. ಪರಮಾತ್ಮನೇ ಬಂದು ಈ ವಿಚಾರಗಳನ್ನು ಹೇಳ್ತಾರೆ. ಪರಮಾತ್ಮ ಬಂದು ಈ ವಿಚಾರಗಳನ್ನು ಹೇಳಿದ ನಂತರವಾಗಿ ನಮ್ಮ ಕರ್ತವ್ಯ ಏನಾಗಿದೆ ಅಂತಂದ್ರೆ, ಈಗ ನಾವು ಮಾತಾಡಬೇಕು. ಹೇಗೆ ಮಾತಾಡಬೇಕು? ನನ್ನ ಆತ್ಮ, ನನ್ನ ತಂದೆಯಾರು ಪರಮಾತ್ಮ. ಇದೇನಿದು ಸೃಷ್ಟಿ ನಾಟಕ ಮ ರಂಗಮಂಚ ಇದು, ಇದ್ರ ಮೇಲೆ ನಾನು ಪಾತ್ರ ಮಾಡ್ತಾ ಇದ್ದೇನೆ. ಈಗ ನಾನು ನೆನಪು ಮಾಡಬೇಕು, ನಾನು ಆತ್ಮ ದೇಹ ಅಲ್ಲ, ನಾನು ಆತ್ಮ, ಈ ದೇಹದ ಸಾರಥಿಯಾಗಿದ್ದೇನೆ, ಭ್ರುಕುಟಿ ಕುಟೀರದಲ್ಲಿದ್ದೇನೆ, ನನ್ನ ತಂದೆ ಪರಮಧಾಮದಲ್ಲಿದ್ದಾರೆ. ಪರಮಾತ್ಮನನ್ನ ನಾವು ಎಲ್ಲೇ ಕುತ್ಕೊಂಡು ನೀವು ನೆನಪು ಮಾಡ್ಬೋದಾಗಿದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಈಗ ಹೇಳ್ಕೊಳ್ಳಿ, ನೀವು ಎಲ್ಲೋ ಹೋಗಿ ಹೇಳ್ಕೊಳ್ಳೋದಲ್ಲ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಈಗ ನೀವು ಹೇಳ್ಕೊಳ್ಳಿ. ಸ್ಪಂದನೆ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಇದು ನನ್ನ ಸ್ವಾನುಭವ ಕೂಡ ಆಗಿದೆ. ಮತ್ತು ಬಹುತೇಕರಿಗೆ ವಿಚಾರಗಳನ್ನು ಹೇಳಿದ ನಂತರವಾಗಿ ಅವರು ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಕೂಡ ಅವ್ರು ಹೇಳ್ತಾರೆ, ಹೌದು, ನನ್ನ ಮಾತುಗಳನ್ನು ಪರಮಾತ್ಮ ಕೇಳಿಸ್ಕೊಳ್ತಾನೆ, ಪರಮಾತ್ಮ ಕೇಳಿಸ್ಕೊಳ್ತಾನೆ ಅಂತ ಹೇಳಿ. ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಭಗವಂತನಿಗೆ ಹೇಳ್ಕೊಳ್ಳಿ, ನಿಮ್ಮ ಸಂತೋಷಗಳನ್ನು ಭಗವಂತನಿಗೆ ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಆಗುಹೋಗುಗಳನ್ನು ಭಗವಂತನಿಗೆ ಹೇಳ್ಕೊಳ್ಳಿ. ಆದರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ರೆಸ್ಪಾಂಡ್ ಅನ್ನುವಂಥದ್ದು ಸಿಗಬೇಕು ಅಂತ ಹೇಳಿದ್ರೆ ನಾವು ಬಹಳ ಶುದ್ಧತೆಯಿಂದ ಇರಬೇಕಾಗ್ತದೆ. ಅದು ಒಂದು ನಿಯಮ, ಬಹಳ ಶುದ್ಧತೆಯಿಂದ ಇರಬೇಕಾಗ್ತದೆ. ನಿಮ್ಮ ಯಾವುದೋ ಒಂದು ಮಗು ಕೊಚ್ಚೆಯಲ್ಲಿ ಬಿದ್ದು ಬಂದುಬಿಟ್ಟು ನಿಮಗೆ ನನಗೆ ಮೈಸೂರು ಪಾಕ್ ಕೊಡಿಸು, ಚಕ್ಲಿ ಕೊಡಿಸು, ಕೋಡ್ಬಳೆ ಕೊಡಿಸು ಅಂತ ಹೇಳಿದ್ರೆ ನೀವು ರೆಸ್ಪಾನ್ಸ್ ಮಾಡ್ತೀರಾ? ಮೊದಲು ಕ್ಲೀನ್ ಮಾಡ್ಕೊಂಡು ಬಾ ಅಂತ ಹೇಳ್ತೀವಿ ಅಲ್ವೇ? ಹಾಗೆ ಮನಸ್ಸಿನ ತುಂಬ ನಾವು ಇನ್ನೊಬ್ಬರ ಮೇಲೆ ದ್ವೇಷವನ್ನು ತುಂಬಿಕೊಂಡು, ಈರ್ಷೆಯನ್ನು ತುಂಬಿಕೊಂಡು, ಅಸೂಯೆಯನ್ನು ತುಂಬಿಕೊಂಡು ಒಬ್ಬರು ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಸಹಿ ಸಹನೆ ಕೂಡ ಮಾಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ, ನನಗೂ ಕೂಡ ಒಂದು ಸಂತೋಷ ಅನ್ನುವಂಥದ್ದು ಅವ್ರಿಗೆ ಆಗ್ತಾ ಇಲ್ಲ, ಅಕ್ಕಪಕ್ಕದವರಿಗೆಲ್ಲ ಕೆಟ್ಟದಾಗಿ ನಾನು ಮಾತಾಡ್ತಾ ಇದ್ದೀನಿ, ಅವ್ರಿಗೆ ಏಳಿಗೆಯನ್ನು ಎಲ್ಲೂ ಕೂಡ ಸಹಿಸ್ತಾನೆ ಇಲ್ಲ ನಾನು.
ಒಂದು ಸಹಾಯ ಮಾಡ್ಲಿಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬರು ಸಹಾಯ ಮಾಡ್ತಕ್ಕಂಥವ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು, ಲಂಚವನ್ನ ಪಡಿತಕ್ಕಂಥದ್ದು, ಅನ್ಯಾಯದ ಹಣದಿಂದ ಜೀವನವನ್ನ ನಡೆಸ್ತಕ್ಕಂತಹದ್ದು, ಈ ಒಂದು ತುಚ್ಛ ಬುದ್ಧಿಯನ್ನು ನಾವು ಬಿಡಬೇಕಾಗ್ತದೆ. ಆಗ ಮಾತ್ರ ಸ್ಪಂದನೆ ಅನ್ನುವಂಥದ್ದು ಭಗವಂತನಿಂದ ನಮಗೆ ಸಿಗ್ತಾ ಹೋಗ್ತದೆ ಅಲ್ವೇ? ಈ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು. ಅನಾವಶ್ಯಕವಾಗಿರ್ತಕ್ಕಂತಹ ಸುಳ್ಳು ಹೇಳ್ತಕ್ಕಂಥದ್ದು, ಕಳ್ಳತನ ಮಾಡ್ತಕ್ಕಂಥದ್ದು, ಹ್ಮ್ ಆಹಾರ ಪತ್ತೆ ಇಲ್ದಿರ್ತಕ್ಕಂಥದ್ದು, ಅದೆಲ್ಲದೂ ಕೂಡ ತಪ್ಪಾಗುತ್ತೆ. ಎಲ್ಲರೂ ನನ್ನವರು, ಪ್ರಪಂಚ ಪರಮಾತ್ಮ ನಮ್ಮೆಲ್ಲರ ತಂದೆ ಅಂತ ಹೇಳಿದಾಗ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಸಹೋದರ ಸಹೋದರರಾಗಿದ್ದಾರಲ್ವ. ಆ ಭಾವನೆಯನ್ನ ಯಾವಾಗ ಇಟ್ಕೊಳ್ತೀವೋ ಆಗ ನಮಗೊಂದು ಅರ್ಹತೆ ಎನ್ನುವಂಥದ್ದು ಭಗವಂತನೊಂದಿಗೆ ಮಾತಾಡ್ಲಿಕ್ಕೆ, ನಿರೀಕ್ಷೆಗಳನ್ನು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ಶುದ್ಧ ಮನಸ್ಸಿನಿಂದ ನಾವು ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂತಹ ಒಂದು ಗುಣವನ್ನ ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ನೋಡ್ಕೊಳ್ಳಿಕ್ಕಾಗದೇ ಇದ್ರೂ ನಾವು ದುಃಖ ಕೊಡುವಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಅದನ್ನು ಯಾವ ತಂದೆ ತಾಯಿನೂ ಕೂಡ ಇಷ್ಟಪಡುವಂಥದ್ದಲ್ಲ. ಹೀಗಿರುವಾಗ ಆ ರೂಹಿಲ್ಲದ ಕೇಡಿಲ್ಲದ ಆ ಚೆಲುವ ಪರಮಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮ ಇದು ಯಾವುದನ್ನು ಕೂಡ ಇಷ್ಟಪಡ್ತಕ್ಕಂಥ ಇಷ್ಟಪಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಶುದ್ಧತೆ, ಆಹಾರ ಶುದ್ಧತೆ ಇರಬೇಕು, ಅನ್ನ ಶುದ್ಧತೆ ಇರಬೇಕು, ಉಪಹಾರ ಶುದ್ಧತೆ ಇರಬೇಕು ಅಲ್ವಾ? ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಎಲ್ಲಾ ಮಾತುಗಳನ್ನ ಕಣ್ ಕಡಾಖಂಡಿತವಾಗಿ ಭಗವಂತ ಕೇಳಿಸ್ಕೊಳ್ತಾನೆ. ನೀವು ಅನೇಕರಿಗೆ ದುಃಖಗಳನ್ನು ಕೊಟ್ಟು ಅಯ್ಯೋ ಅಯ್ಯೋ ಅನ್ನೋ ರೀತಿಯಲ್ಲಿ ಮಾಡಿಬಿಟ್ಟು ಮಾನಸಿಕ ಹಿಂಸೆಯನ್ನು ಕೊಟ್ಟು ನನಗಿದು ಯಾವುದೋ ಒಂದು ಕೆಲಸ ಆಗ್ಬೇಕು ಪರಮಾತ್ಮ ನೀನು ಮಾಡ್ಕೊಡಪ್ಪ, ನಾನು ಹೇಳ್ದಂಗೆ ಕೇಳದೇ ಇಲ್ಲಪ್ಪ ನೀನು ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ ಅಲ್ವೇ? ನೀವು ಶುದ್ಧತೆಯಿಂದ ಇದ್ದವನೊತ್ತಿಗೆ ಮಾತನಾಡಿ. ಬೆಳಗ್ಗೆ ಎಷ್ಟು ಸಾಧ್ಯವಾಗೋದಷ್ಟು ಬೆಳಗ್ಗೆ ನಾಲ್ಕು ಗಂಟೆಗೆ, ಈಗ ಆಲ್ರೆಡಿ ತಪ್ಪುಗಳನ್ನು ಮಾಡಿದ್ರೆ ಕ್ಷಮೆ ಹೇಳಿ. ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮ, ಈಗ ನೀನೇ ನನ್ನ ತಂದೆ ಅಂತ ನನಗೆ ಗೊತ್ತಾಗಿದೆ. ನನ್ನ ಜೀವನದಲ್ಲಿ ಅನೇಕ ತಪ್ಪುಗಳನ್ನು ಗೊತ್ತಿಲ್ಲದೆ ಸಾಕಷ್ಟು ಮಾಡಿದ್ದೇನೆ. ಇನ್ನು ಮುಂದೆ ನಾನು ಯಾವುದೇ ತಪ್ಪುಗಳನ್ನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಮುಂದೆ ಪ್ರಮಾಣ ಮಾಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಎಲ್ಲ ತಪ್ಪುಗಳನ್ನ ಮನ್ನಿಸು, ಎಲ್ಲ ತಪ್ಪುಗಳನ್ನ ಕ್ಷಮಿಸಿಬಿಡು. ಇನ್ನು ಮುಂದೆ ಯಾವುದೇ ತಪ್ಪುಗಳು ಆಗದೇ ಇರೋ ರೀತಿಯಲ್ಲಿ ನಾನು ನೋಡ್ಕೊಳ್ತೀನಿ ಭಗವಂತ. ಎಲ್ಲರೂ ನನ್ನವರೇ ಆಗಿದ್ದಾರೆ, ಎಲ್ಲರೊಂದಿಗೂ ಪ್ರೀತಿಯಿಂದ ನಾನು ಮಾತನಾಡ್ತೇನೆ ಅನ್ನುವಂಥ ಒಂದು ಸಂಕಲ್ಪಗಳನ್ನ, ಶ್ರೇಷ್ಠ ಸಂಕಲ್ಪಗಳನ್ನ ಮಾಡಿ. ಆದರೆ ಮಾಡೋದಕ್ಕಿಂತ ಮುಂಚೆ ನನ್ನ ದೇಹ ಅಲ್ಲ, ನನ್ನ ಆತ್ಮ ಅನ್ನುವಂಥದ್ದನ್ನ ನೀವು ನೆನ್ಪಿಟ್ಕೋಬೇಕು. ಯಾಕಂದ್ರೆ ಪರಮಾತ್ಮನೇ ನಮ್ಮೆಲ್ಲರ ಚಿರ ಬಂಧು ಆಗಿದ್ದಾರೆ. ಅಂತಹ ಬಂಧು ಜಗತ್ತಿನಲ್ಲಿ ಯಾರೂ ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಇಂತಹ ಶ್ರೇಷ್ಠ ಸಂಕಲ್ಪಗಳನ್ನ ಯಾವಾಗ ನೀವು ಧಾರಣೆ ಮಾಡ್ತೀವೋ ಆ ಸಂದರ್ಭದಲ್ಲಿ ನಿಮ್ಮ ಎಲ್ಲಾ ಮಾತುಗಳು ಅವನಿಗೆ ಕೇಳಿಸುತ್ತೆ ಮತ್ತು ಸ್ಪಂದನೂ ಕೂಡ ಬರುತ್ತೆ. ನೀವು ಒಂದು ವಾರ ಇದನ್ನು ಮಾಡ್ತಾ ಹೋಗ್ರಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಬೇರೆ ಯಾರು ಕೂಡ ಕೇಳೋದಿಲ್ಲ. ನೀವೆಷ್ಟು ಸಮಸ್ಯೆ ಹೇಳಿದ್ರು ಕೂಡ ಪರಮಾತ್ಮ ಸುಮ್ ಕೇಳ್ತಾನೆ ಇರ್ತಾರೆ. ಸಲಹೆಗಳನ್ನು ಕೂಡ ಯಾರ ಮೂಲಕನಾದ್ರೂ ಕೊಡ್ತಾರೆ. ಆದ್ರೆ ನಮ್ಮಲ್ಲಿ ಪವಿತ್ರತೆ ಹೆಚ್ಚು ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು ಆ ಕ್ಷಣಕ್ಕೆ ಪ ಪರಮಾತ್ಮ ಸಂಕಲ್ಪಗಳನ್ನ ಕೊಡ್ತಾ ಹೋಗ್ತಾರೆ. ಅದಂತೂ ಸತ್ಯ, ಕಡ ಖಂಡಿತವಾಗಿ ಕೂಡ.
ನೀವು ಕೂಡ ಪರಮಾತ್ಮನೊಂದಿಗೆ ಮಾತನಾಡಿ, ಹೆಚ್ಚು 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 ಮಾತನಾಡಿ, ಬೆಳಗ್ಗೆ ಹೆಚ್ಚು ಮಾತನಾಡಿ, ಅಮೃತ ವೇಳೆಯಲ್ಲಿ ಎದ್ದು ಮಾತನಾಡುವಂಥ ಪ್ರಯತ್ನಗಳನ್ನು ಮಾಡಿ, ಶುದ್ಧ ಆಹಾರವನ್ನು ಸೇವನೆ ಮಾಡ್ತಾ ಹೋಗ್ರಿ. ಯಾರಿಗೂ ಕೂಡ ಕೆಟ್ಟದ್ದನ್ನು ಕನಸಿನಲ್ಲೂ ಮನಸ್ಸಿನಲ್ಲೂ ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಆ ಸಂದರ್ಭದಲ್ಲಿ ಕಡಾಖಂಡಿತವಾಗ್ಲೂ ಕೂಡ ಪರಮಾತ್ಮ ನಿಮ್ಮ ನೆರವಿಗಿರ್ತಾರೆ, ನಿಮ್ಮ ಜೊತೆಗೆ ಇರ್ತಾರೆ, ನಿಮ್ಮ ಬೆಂಬಲಿಗರು ಕೂಡ ಅವರು ಆಗಿರ್ತಾರೆ. ಮತ್ತೆ ನಿಮಗೆ ಯಾವುದೇ ತೊಂದರೆ ತಾಪತ್ರಯಗಳು ಆಗದೇ ಇರೋ ರೀತಿಯಲ್ಲಿ ಒಂದು ರಕ್ಷಣೆಯನ್ನು ಅವರು ಕೊಡ್ತಾ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಓಂ ನಮಃ ಶಿವಾಯ.